ನಮಸ್ಕಾರ, ನಾನು ನಿಮ್ಮ ಸುಜಾತ ಮಯೂರಿ, ಮಾತೃ ಫೌಂಡೇಶನ್ ಅಧ್ಯಕ್ಷರು. ನಮ್ಮ ಫೌಂಡೇಶನ್ ಮೂಲಕವಾಗಿ ಕಿರುಚಿತ್ರ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಈ ಕಿರುಚಿತ್ರ ಬೆಂಗಳೂರು ಮಟ್ಟಕ್ಕಲ್ಲ, ಪ್ರತಿ ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಯಾರಾದರೂ ಕಿರುಚಿತ್ರ ಮಾಡುವಂಥ ಆಸಕ್ತಿ ಉಳ್ಳವರು ನಮಗೆ ಕಿರುಚಿತ್ರವನ್ನು ಕಳಿಸಿಕೊಡಬಹುದು. ಹಾಗೂ 2025 ವರ್ಷದಲ್ಲಿ ಯಾರಾದರೂ ಕಿರುಚಿತ್ರ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡಿ, ಅದು ವ್ಯೂವರ್ಸ್ ಆಗಿದ್ದರೂ ಪರವಾಗಿಲ್ಲ, ಒಳ್ಳೆ ಕಂಟೆಂಟ್ ಇದ್ದರೆ ನಾವಂಥ ಕಿರುಚಿತ್ರವನ್ನು ತಗೊತೀವಿ. ಆದ ಕಾರಣ ಆಸಕ್ತಿ ಉಳ್ಳವರು ಈ ಸ್ಕ್ರೀನ್ ಮೇಲೆ ಬರುತ್ತಿರುವಂಥ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿ ಮತ್ತು ನಿಮ್ಮ ಕಿರುಚಿತ್ರ ಲಿಂಕನ್ನು ಕಳಿಸ್ಕೊಡಿ. ಹಾಗೂ ನಿಮಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ಈ ಕಾಂಟ್ಯಾಕ್ಟ್ ನಂಬರ್ಗೆ ಮಾಹಿತಿಯನ್ನು ಕೊಡ್ತೀವಿ. ಕಿರುಚಿತ್ರದ ಕಾಲಾವಧಿ 8ರಿಂದ 15 ನಿಮಿಷ ಇರುತ್ತದೆ. ಆದ್ದರಿಂದ ಒಳ್ಳೆ ಕತೆ ಇದ್ದರೆ ಯಾರಾದರೂ ಇನ್ನೂ ಟೈಮ್ ಇದೆ, ಒಂದು ತಿಂಗಳಿದೆ ಟೈಮು. ಯಾರಿಗಾದ್ರೂ ಆಸಕ್ತಿ ಇದ್ದು ಕಿರುಚಿತ್ರ ಮಾಡಬೇಕು ಅಂತ ಆಸಕ್ತಿ ಇದ್ದರೆ ಇನ್ನೂ ಒಂದು ತಿಂಗಳ ಕಾಲಾವಧಿ ಇರೋದ್ರಿಂದ ಶೂಟ್ ಮಾಡಿ ನಮಗೆ ನಿಮ್ಮ ಕಿರುಚಿತ್ರವನ್ನು ಕಳಿಸ್ಕೊಡಿ. ಈ ಕಿರುಚಿತ್ರಗಳಲ್ಲಿ ಒಂದು 10 ಚಿತ್ರಗಳನ್ನು, ಮುಖ್ಯವಾಗಿ ಚೆನ್ನಾಗಿರೋ ಕತೆಗಳು ಉಳ್ಳ ಕತೆಗಳನ್ನು ಇರುವಂಥ 10 ಚಿತ್ರಗಳನ್ನು ನಾವು ಫೈನಲ್ ಲಿಸ್ಟಾಗಿ ಮಾಡುತ್ತೇವೆ. ಈ ಫೈನಲ್ ಲಿಸ್ಟಲ್ಲಿ 10 ಕಿರುಚಿತ್ರಗಳು ನಾವು ಒಂದು ಒಳ್ಳೆಯ ಅತ್ಯುನ್ನತ ಪ್ರದರ್ಶನವನ್ನು ಕೊಡುತ್ತೇವೆ. ಇದು ಜಡ್ಜ್ ಮಾಡೋದಕ್ಕೆ ಇದು ರಂಗಭೂಮಿ ನಿರ್ದೇಶಕರು ಹಾಗೂ ಕೆಲವು ಸಿನಿಮಾ ಪಟ ನಿರ್ದೇಶಕರು ಬಂದು 10 ಸಿನಿಮಾಗಳನ್ನು ನೋಡಿ ಒಂದು ಮೊದಲ ಸಿನಿಮಾಗೆ ನಾವು ಫೈನಲ್ ಮಾಡಿ ಅದಕ್ಕೆ ನಗದು ಹಣವನ್ನು ಕೊಡುತ್ತೇವೆ. ಇನ್ನು ಮಿಕ್ಕಿದ್ದೆಲ್ಲ ಸಿನಿಮಾಗಳಿಗೆ ನಾವು ಟ್ರೋಫಿ ಮತ್ತು ಇದು ಪ್ರಮಾಣ ಪತ್ರವನ್ನು ಕೊಡುತ್ತೇವೆ. ಇದೇ ಚಿತ್ರದ ಕಾರ್ಯಕ್ರಮವನ್ನು ಡಿಸೆಂಬರ್ 21 ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಈ ಕಾರ್ಯಕ್ರಮ ಮಾಡುವಂಥ ಸ್ಥಳವನ್ನು ಮುಂದಿನ ದಿನಗಳಲ್ಲಿ ತಿಳಿಸಲಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಚಿತ್ರರಂಗದ ಪ್ರಖ್ಯಾತ ನಟರು ಮತ್ತು ನಿರ್ದೇಶಕರು ಬರುತ್ತಾರೆ. ಆದ ಕಾರಣ ಯಾರಿಗಾದರೂ ಆಸಕ್ತಿ ಉಳ್ಳವರು, ಶಾರ್ಟ್ ಮೂವಿ ಮಾಡುವಂಥವರು, ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿ ಮತ್ತು ನಿಮ್ಮ ಇದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ನಿಮ್ಮ ಹತ್ರ ಕೇಳುತ್ತೇನೆ.